ಸ್ನೇಹಿತರೆ, Kannada Raghu life ಸ್ವಾಗತ. ಸ್ನೇಹಿತರೆ, ಇವತ್ತು ಏನು ವಿಡಿಯೋ ಆಗಿರುತ್ತೆ ಅಂತಂದರೆ, ಸ್ನೇಹಿತರೆ, ಕಮ್ಮಾರು ಸಂಬಂಧಪಟ್ಟಿದ್ದು ನಮ್ಮ ಕುಲುಮೆ ಕೆಲಸ. ಸ್ನೇಹಿತರೆ, ವೀರಾಜಪೇಟೆಯಲ್ಲಿ ನಾನು ಇವತ್ತು ವಿಡಿಯೋ ಮಾಡ್ತಿರೋದು. ಇವಾಗ ನಾನು ಕುಲುಮೆಗೆ ಹೋಗ್ತೀನಿ. ಇಲ್ಲಿ ಏನಂತಂದರೆ, ನಮ್ಮ ಪಂಚಾಯತಿಯಿಂದ ಇವ್ರಿಗೆ ಏನೇನು ಕೊಡ್ತಾರೆ ಅಂತ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಬೇಕಾಯ್ತು. ಅದಕ್ಕೋಸ್ಕರ ನಾನು ವೀರಾಜಪೇಟೆ ಬಂದು, ಬನ್ನಿ, ಆ ಕುಲ್ಮ ಕೂಡ ನಿಮ್ಗೆ ತೋರಿಸ್ತೀನಿ. ಈ ಕಡೆ ಒಳ್ಳೊಳ್ಳೆ ಕ್ವಾಲಿಟಿ ಕೂಡ ಐಟಮ್ಸ್ ಕೂಡ ಮಾಡ್ತಾರೆ. ಮಚ್ಚೆ ಆಗಿರ್ಬೋದು, ಮತ್ತು ಸತ್ತರು, ಪ್ರತಿಯೊಂದೆಲ್ಲ ಒಳ್ಳೊಳ್ಳೆ ಐಟಮ್ಸ್ಗಳೇ ಮಾಡೋದು. ಅದು ಹೇಗೆ ಮಾಡ್ತಾರೆ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮದು ಯಾವಾಗಲೂ ಸಪೋರ್ಟ್ ಹಿಂಗೆ ಇರಲಿ ಸ್ನೇಹಿತರೆ.
ಟೌನಲ್ಲಿ ಕೆಲಸ ಉಂಟಾ? ಟೌನಲ್ಲಿ ಕೆಲಸ ಉಂಟಾ?
ಹಾಂ.
ಟೌನಲ್ಲಿ ಕೆಲಸ ಉಂಟಾ?
ಎಲ್ಲಿ?
ಟೌನು.
ಮಂಡಕತ್ತಿ.
ಸ್ನೇಹಿತರೆ, ಗ್ರಾಮ ಪಂಚಾಯತಿಯಿಂದ ನಿಮಗೆ ಏನು ಕೊಟ್ಟಿದ್ದಾರೆ ಅಂತ ನಾನು ಕೇಳಿದಾಗ ಇವ್ರು ಹೇಳಿದ್ದೆ ಒಂದೇ ಮಾತು, ಇಲ್ಲಪ್ಪ, ಗ್ರಾಮ ಪಂಚಾಯತಿಯಿಂದ ನಮಗೇನೂ ಬಂದಿಲ್ಲ ಅಂತ ಹೇಳಿದ್ರು. ಅಂದರೆ ಸ್ನೇಹಿತರೆ, ಇವರು ಸ್ವಂತ ಬಂಡವಾಳ ಹಾಕಿ, ಯಾರ್ದು ಸರ್ಕಾರದಿಂದ 1 ರೂಪಾಯಿ ಇಲ್ಲದೆ ಇವರು ಸ್ವಂತ ಬಂಡವಾಳ ಹಾಕಿ ಈ ಥರ ಕಷ್ಟ ಬಿದ್ದು ಕೆಲಸ ಮಾಡ್ತಿರೋದು. ಅದಕ್ಕೋಸ್ಕರ ಸ್ನೇಹಿತರೆ, ನಾನು ಹೇಳ್ತಿರೋದು, ನಮ್ಗೆ ಬರೋಂಥ ಬಜೆಟ್ ಯಾಕೆ ಬಿಡಬೇಕು? ನಮ್ಮ ಹೆಸ್ರು ಹೇಳ್ಬಿಟ್ಟು ತಿಂತಿದ್ದಾರಲ್ಲ, ನಮ್ಗೆ ಏನಾರು ಒಂದು ಸಹಕಾರ ಏನಾರು ಇದೆಯಾ? ಏನೂ ಲಾಭ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡ ಜನತೆಗೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ದಯವಿಟ್ಟು ನಮ್ಮ ಕಮಾರ ಜಾತಿಗೆ ನೋಡಿ, ಯಾರ್ದು ನಮ್ಮ ಕಮಾರ ಜಾತಿ ಯಾವಾಗಲೂ ಮುಂದೆ ಬರ್ತಿಲ್ಲ. ದಯವಿಟ್ಟು ಮುಂದೆ ಬರೋ ಮಟ್ಟಿಗೆ ಮಾಡಿ. ನೋಡಿ, ಎಷ್ಟೋ ಕೋಟಿ ಬಿದ್ದಿದೆ ನಮ್ಮ ಹೆಸ್ರು ಹೇಳ್ಕೊಂಡು. ಅದು ಬಜೆಟ್ ನಮ್ಮ ಕೈಲಿ ತಗೊಳಕ್ಕಾಯ್ತಿಲ್ಲ. ಅದನ್ನೇ ಬಜೆಟ್ ಯಾರೇ ಹೇಳ್ಬಿಟ್ಟು ನನ್ನ ಕಮಾರ ಜಾತಿ ಅಂದ್ಬಿಟ್ಟು ಯಾರೋ ತಕ್ಕಂಡು ತಿಂತಿದ್ದಾರೆ. ಯಾಕೆ ನಮ್ಮ ಹೆಸ್ರು ಹೇಳ್ಬಿಟ್ಟು ಅವ್ರು ತಕ್ಕಂಡು ಯಾಕೆ ತಿನ್ನಬೇಕು? ನಮ್ಮ ಒಬ್ಬನೇ ಬದುಕೋದಲ್ಲ, ನಮ್ಮ ಜಾತಿ ಎಲ್ಲ ಬದುಕಲಿ ಅಂತ. ಯಾಕಂದರೆ ನಮ್ಮ ರೈತರು ಸೇವಕರು ಅಂತ ನಮ್ಮನ್ನ ಕರೀತಾರೆ. ನೋಡಿ, ಎಲ್ಲ ಯಾವುದು ನೋಡಿ, ಇವ್ರು ಸ್ವಂತ ನಮ್ಮ ಕೆಲಸ ಮಾಡ್ತಿದ್ದೀವಿ ಅಂತ ಅಂದ್ಕೊಳ್ಳಿ. ಈ ಕೆಲಸ ಮಾಡ್ತಿದ್ರು ನಮ್ಗೆ ಸ್ವಂತ ದುಡಿಮೆಯಿಂದಯೇ ನಮ್ಗೆ ಏನು ಅನ್ಬೇಕು ಐಟಮ್ಸ್ಗಳು ನಾವು ಮಾಡ್ಕೊಂಡಿರೋದು. ಸ್ವಂತ ಸರ್ಕಾರದಿಂದ ನಮ್ಗೆ ಏನೂ ಬರ್ತಿಲ್ಲ. ಈಗ ಮಾಮೂಲಿ ಏನಾರು ಒಂದು ವ್ಯವಸ್ಥೆ ಮಾಡೋಣ, ಏನಾರು ಬಿಸ್ನೆಸ್ ಮಾಡೋಣ ಅಂತಂದರೆ ಬ್ಯಾಂಕ್ನಿಂದ ಲೋನ್ ಆಗಲಿ ಏನೂ ಕೊಡೋದಿಲ್ಲ. ಪ್ರೂಫ್ ಕೇಳ್ತಾರೆ, ನಿಮ್ಮ ಯಾವ ಜಾತಿ ಅಂತ. ಯಾವ ಜಾತಿ ಹೇಳಿದಾಗ ಗೆಜ್ಜೆಗಾರ ಸಟ್ರು ಅಂತ ಹೇಳ್ತಾರೆ. ಆಚಾರ ಅಂತ ಕೂಡ ಒಂದೊಂದು ಸೈಡ್ ಮಂಡ್ಯ ಡಿಸ್ಟಿಕ್ ಹೇಳ್ತಾರೆ. ಒಂದೊಂದು ಡಿಸ್ಟಿಕ್ಕು ಒಂದೊಂದು ಥರ ಕರೀತಾರೆ. ಅದಕ್ಕೆ ನಮ್ಮ ಜಾತಿ ಇರೋದು ಕಮಾರ್ ಜಾತಿ ಅಂತ, ಕಮಾರು. ಸ್ನೇಹಿತರೆ, ಇದ್ರ ಬಗ್ಗೆಗೆ ನಾನು ವೀಡಿಯೋ ಮಾಡಬೇಕು ಅಂತ ನಾನು ನಿಂತಿದ್ದೀನಿ. ಒಂದೊಂದು ಸ್ವಲ್ಪ ದಯವಿಟ್ಟು ಯಾರಿಗಾರು ಮಾಹಿತಿ ನಿಮಗೆ ಗೊತ್ತಿದ್ದರೆ ಈ ಗ್ರೂಪ್ ಮುಖಾಂತರ ನನಗೆ ಫೋನ್ ಮಾಡಿ ನನಗೆ ತಿಳಿಸ್ಕೊಡಿ. ಯಾಕಂತಂದರೆ ನಮ್ಮ ಜಾತಿ ಮತ್ತು ಹೊರಗಡೆ ಜನಕ್ಕೆ ಎಲ್ಲರಿಗೂ ಗೊತ್ತಾಗಬೇಕು. ಇದ್ರ ಬಗ್ಗೆ ಓಡಾಡಬೇಕು ಅಂತ ನಾನು ತುಂಬ ಆಸೆ ಮಾಡ್ತಿದ್ದೀನಿ. ಯಾಕಂದರೆ ನಮ್ಮವ್ರ್ಗೆ ಎಲ್ಲರಿಗೂ ಗೊತ್ತಾಗಬೇಕು, ಎಲ್ಲೆಲ್ಲಿ ಏನೇನು ಆಯ್ತಿದೆಯಾ, ಎಲ್ಲೆಲ್ಲಿ ಏನೇನು ಸಿಗ್ತಿದೆ. ನೋಡಿ ಸ್ನೇಹಿತರೆ, ಇದೇ 3 ತಿಂಗಳು ಹಿಂದುಗಡೆನೇ ಒಂದೊಂದು ಸ್ನೇಹಿತರೆ, ಗ್ರಾಮ ಪಂಚಾಯತಿಯಿಂದ ಒಂದು ಇದು ಬಂತು. ಏನು ಹೇಳಿ, ಮಾಮೂಲಿ ಕುಲುಮೆ ಸಾಮಾನುಗಳು. ಅದು ಯಾರಿಗ್ಯಾರು ಗೊತ್ತಿದೆಯಾ? ನಮ್ಮೂರಲ್ಲೇ ಸ್ನೇಹಿತರೆ, ನಮ್ಮ ಶಿವ ಅಂತಿದ್ದಾರೆ, ಅವ್ರಿಗೆ ಮಾಮೂಲಿ ಗೊತ್ತಿರೋ ಹೊತ್ತಿಗೆ ತಾನೇ ತಗೊಂಡಿದ್ದು. ಯಾರೋ ಕುಲುಮೆ ಸಾಮಾನು ಸೆಟ್ಟೇ ಬಂದೈತೆ. ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರೋಲ್ಲ ಅಷ್ಟೇ. ನೋಡಿ, ಹಂಗೆ ಎಲ್ಲರಿಗೂ ಆ ಮಾಹಿತಿ, ನಮ್ಮ ಜಾತಿಯವರು ಎಲ್ಲ ಚೆನ್ನಾಗಿರ್ಬೇಕು. ಈ ಮಾಹಿತಿ ನೋಡಿ, ಒಬ್ರಿಗೆ ಗೊತ್ತಾದಟ್ಟಿಗೆ ನಾನು ಈ ವಿಡಿಯೋಲಿ ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡ್ತೀನಿ. ಒಂದ್ಸಲ ನಿಮ್ಗೆ ಯಾವುದಕ್ಕೂ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ವಿಚಾರಿಸಿ ಕುಲುಮೆ ಸಾಮಾನು ಬರುತ್ತೋ ಇಲ್ವೋ ಅಂತ. ಯಾಕಂದರೆ ಸುಮಾರು ಕಡೆ ಬಂದಿದೆ, ಗುಂಡ್ಲುಪೇಟೆಲಿ ಬಂದಿದೆ, ನಮ್ಮ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಬಂದೈತೆ. ನಿಮ್ಮ ಡಿಸ್ಟಿಕ್ಕಲ್ಲಿ ಏನಾರು ಇದೆಯಾ, ಬಂದಿದ್ದು ಏನಂತ ಕೇಳ್ಬಿಟ್ಟು ಒಂದ್ಸಲ ವಿಚಾರಿಸಿ. ಯಾಕಂತಂದರೆ ಮುಂದೆ ಬರೋದು ನೋಡಿ, ಒಗ್ಗಟ್ಟಾಗಿರಿ ಸ್ನೇಹಿತರೆ. ಈ ಶೇರ್ ಮಾಡಿ.